ಲಕ್ಷ್ಮೀಕಾಂತ್ ಹೇಳಿ, ನಿಮ್ಮ ನಿಮ್ಮ ಇದು ಹೇಳಿ, ಪರಿಚಯ ಮಾಡಿಕೊಡಿ.
ನಮ್ಮ ನಮ್ಮ ಪರಿಚಯ ಬಂದು ನಮ್ಮ ಹೆಸರು ಲಕ್ಷ್ಮೀಕಾಂತ್ ಅಂತಾರೆ.
ಹಾಂ.
ಗೋಕಾಕ್ ತಾಲೂಕು, ನಮ್ಮ ಊರು ಬಂದು ಮೆಳವಂಕಿ.
ಹಾಂ.
ಇವಾಗ ನಾವು ದೀಕ್ಷೆ ತೊಗೊಂಡು ಈ ಒಂದು ಒಂದು ಇದ್ರ ಬಗ್ಗೆ ರೀ ಅನುಭೂತಿ ನಮ್ಮದು ಆದಂತದ ರೀ.
ಹ್ಞೂ.
ನಾವು ಅನ್ಕೊಂಡಿರ್ಕಿಲ್ಲ ರೀ ಈ ಥರ ನಮ್ಗೆ ಈಗ ಬಂದ ತಕ್ಷಣನೇ ಈ ಥರ ಒಂದು ದೀಕ್ಷೆ ಆಗ್ತೈತೆ ಅಂತೇಳಿ ಮೊದಲ ಇದು ಇದ್ದಿರ್ಕಿಲ್ಲ ರೀ. ಅದೇ ಇನ್ನೂ ಹೆಚ್ಚಿನ ಇದು ಅನಿಸ್ತು ರೀ ಸಂತೋಷ ನಮಗೆ.
ಹ್ಞೂ. ಹ್ಞೂ, ಏನು ಅನ್ನಿಸ್ತು?
ಯಾಕೆ ಅಂದ್ರೆ ಗುರುವಿನ ಒಂದು ದೀಕ್ಷೆ ಸಿಗ್ಬೇಕಂದ್ರನ ರೀ ಭಾಳ ಜನ್ಮದ ಇದು ಬೇಕು ರೀ, ಪುಣ್ಯ ಬೇಕು ರೀ. ಮತ್ತು ಇದಕ್ಕಾಗಿ ನಾವು ಭಾಳ ಅವು ಇದ್ರ ಬಗ್ಗೆ ತಿಳ್ಕೊಂಡು ಮತ್ತು ಅಡ್ಡಾಡಿ ನಾವು ಭಾಳ ಅದ ಒಂದು ಖುಷಿ ಮೊದಲನೇದು ರೀ. ಆನಂತರ ಇದ್ರೊಳಗೆ ನಮ್ಗೆ ಆದಂಥ ಅನುಭೂತಿ ರೀ ಬ್ರಹ್ಮರಂಧ್ರ ಮತ್ತು ಭ್ರೂ ಮಧ್ಯದಾಗ ಈ ಒಂದು ಪ್ರಕ್ರಿಯೆ ಇಲ್ಲಿವರೆಗೂ ನಾ ಹೆಂಗೆ ದೀಕ್ಷೆ ಏನೂ ಮಾಡಿರ್ಕಿಲ್ಲ ರೀ. ಇದು ಒಂದು ಸಂತೋಷ ನಮ್ಗೆ. ಪಾ ಇನ್ನು ನಿಮ್ಮಂಥ ಗುರುಗಳು ಇಷ್ಟೆಲ್ಲ ಸಾಧನೆ ಮಾಡಿದವರು ನಮ್ಗೆ ಈ ಇದ ವಯಸ್ಸು ಇನ್ನೂ ನಾ ಇನ್ನೂ ಸಾಧನೆ ಹಂತನ್ಯಾಗ ನನಗೆ ಸಿಕ್ಕಾರಂದ್ರೆ ಇದು ಭಾಳ ಸಂತೋಷದ ಇದು ಇದು ಐತ್ರಿ. ಈಗ ಹೆಂಗೆ ಹೇಳ್ಬೇಕು ಅನ್ನೋದು ಇನ್ನೂ ನಮ್ಗೆ ಅದು ಇದಾಗತ್ತೆ ಅಷ್ಟೇ ರೀ. ಅದಕ್ಕಾಗಿ ನೋ ನೋಡಿ ನಮಗೂ ಈಗ ಮೊದಲನೇ ಇದ್ರಿ ನಿಮ್ಮ ಜೊತೆಗೆ ರೀ. ಮುಂದೆ ಹಂತ ಹಂತವಾಗಿ.
ಇಲ್ಲ, ಗುರುಗಳು ಕೈ ಇಟ್ಟಾಗ ಹೆಂಗೆ ಅನ್ನಿಸ್ತು?
ಹಾಂ, ಅದು ಒಂದು ಭಗವಂತನ ಒಂದು ದಿವ್ಯ ಒಂದು ಇದು ನಮ್ಗೆ ಏನೋ ಒಂದು ಇದ್ರೊಳಗಿದೇನಿ. ನನಗೆ ಆ ಒಂದು ಭಗವಂತನ ಆಶೀರ್ವಾದ ನನಗೆ ಇವತ್ತು ನನಗೆ ನಡ್ಯಾಕತೈತಿ.
ಹ್ಞೂ.
ಮತ್ತು ಇವತ್ತು ಗುರುಗಳು ನಮ್ಗೆ ಹಿಂಗೆ ದೀಕ್ಷೆ ಕೊಡತ್ತಾರಂದ್ರೆ ನಾವು ಏನೋ ಅವನ ಅನುಗ್ರಹದಾಗ ದೈದು ಅಂತೇಳಿ ಅನಿಸ್ತೀರಿ.
ಹ್ಞೂ.
ಹಿಂಗಾಗಿ ಅವತ್ತು ಆಗುವ ಅದು ಅನುಭೂತಿ ಹೇಳ್ದಂಗೆ ಇರ್ತೈತ್ರಿ ಅದು.
ಹೌದು.
ಆ ರೀತಿ ನನಗೆ ಇದು ಭ್ರೂ ಮಧ್ಯದಾಗ ರೀ, ಇದು ಬ್ರಹ್ಮರಂಧ್ರದಾಗ ಆಗುವಂಥ ಅನುಭೂತಿ ಅದು ಒಂದು ತರಂಗದ ಈ ಥರ ಥರ ಅನಿಸ್ತೈತೆ ರೀ ಅದು. ಅದ ಆ ನಾದ ಬಾಜು ಅದು ಒಂದು ಶಾಂತ ಸ್ಥಿತಿ ರೀ.
ಹ್ಞೂ.
ಇದನ್ನೆಲ್ಲ ನೋಡಿ ಒಂದು ರೋಮಾಂಚನ ಅನ್ಬೋದು ರೀ ಅದು. ನಾವು ಈಗ ನಾವು ಆಡು ಭಾಷೆದಾಗ ರೀ ಹಿಂಗೊಂದು ಉಲ್ಲಾಸ ಒಂಥರ ಅದು ಒಂದು ಈ ಮಧ್ಯದಾಗ ನಾವು ಭ್ರೂ ಮಧ್ಯದಾಗ ನಮ್ಮ ದೃಷ್ಟಿನ ಮ್ಯಾಲ ಹಾಕಿದಾಗ ಒಂದು ಅಲ್ಲೊಂದು ಬೆಳಕಿನ ಥರ ನೀವು ಹೊಡೆಯುವಾಗ ಅಲ್ಲೇ ದೃಷ್ಟಿ ಇಟ್ಕೊಂಡೇ ಇರಬೇಕಪ್ಪ, ಶಾಂತವಾಗಿ ಇರ್ಬೇಕಂತೇಳಿ ಒಂದು ಸ್ಥಿತಿ ಬರ್ತೈತೆ.
ಹೌದು. ಅನ್ನಿಸ್ತೇನು? ಹ್ಞೂ.
ಈ ರೀತಿ ಇದ್ರೆ ಹಿಂಗೆ.
ಗುರುಗಳ ಹಸ್ತಸ್ಪರ್ಶ ಆದಾಗ ಹೆಂಗೆ ರೋಮಾಂಚನ ಅನ್ನಿಸ್ತ?
ಹಾಂ, ಅದು ಒಂದು ಹಾಂ ರೋಮಾಂಚನ ರೀ, ಏನೋ ಒಂದು ಅದ್ಭುತ. ಗುರು ನಮಗೆ ಇಷ್ಟೆಲ್ಲ ಸಾಧನೆ ಅಂತ ಗುರು ಒಂದು ಕಡೆ ರೀ, ನಾವು ಬಂದ ತಕ್ಷಣ ಆಗಿದ್ದು ಇದೊಂದು ರೀ. ಇಷ್ಟು ಬೇಗ ನಮ್ಗೆ ಹೆಂಗೆ ಇದು ಇಷ್ಟು ಹೆಂಗೆ ಅರ್ಥ ಇದು ಯಾವ ರೀತಿ ಅಂತ ನಮ್ಗೆ ಅದನ್ನೊಂದು ಕ ಇದನ್ನ ಅನ್ಕೊಳದಂಗೆ ಆಗತೈತೆ ರೀ. ಅದಕ್ಕೆ ಅದಕ್ಕೆ ಹಾಂ ಹಂಗೆ ಆಗತೈತೆ ರೀ ನಿಜ ರೀ.
ಮಾಯಾ. ಹ್ಞೂ.
ಇಲ್ಲಿವರೆಗೂ ನಾವು ಹಿಂಗೆ ಊಹೆ ಮಾಡಿರ್ಕಿಲ್ಲ, ಅನ್ಕೊಂಡು ಬಂದಿರ್ಕಿಲ್ಲ. ಇದು ಒಂದು ಯಾವ ರೀತಿಯಪ್ಪ ಹೌದು ನಾ ಅನ್ಕೊಂಡ ದೇವರು ನಿಜವಾಗ್ಲೂ ಯಾರೆಲ್ಲಾರ ನಿಜವಾದ ಜ್ಞಾನ ಏನಾರ ಇದ್ರೆ ಈ ರೀತಿನೇ ಇರ್ತೈತೆ ಅಂತೇಳಿ ನಾವು ಅನ್ಕೊಂಡಿದ್ದು ರೀ. ಹಂಗೆ ಎಲ್ಲಿದ ನೋಡ್ಕೊಂಡ ಅಡ್ಡಾಡಕತ್ತಿದ್ರು ನಿಜ ರೀ ಮಾತ್ರ. ಹಿಂಗೆ ನಮಗೆ ಇಲ್ಲಿವರೆಗೂ ಹೋಗಿದ್ರು ರೀ. ಆದರೆ ಈ ರೀತಿ ಇಷ್ಟು ಬೇಗ ಹಾಂ ಇಷ್ಟು ಬೇಗ ನಮ್ಗೆ.
ಆಶ್ರಮ ನೋಡಿ ಹೆಂಗೆ ಅನ್ನಿಸ್ತು? ಅಲ್ಲ, ಆಶ್ರಮ ನೋಡಿ ಹೆಂಗೆ ಅನ್ನಿಸ್ತು?
ಹಾಂ, ಆಶ್ರಮ ಚೆನ್ನಾಗಿದೆ ರೀ. ಆಶ್ರಮ ಅಂತೂ ನಾವು ಇಲ್ಲಿವರೆಗೂ ನೋಡಿಲ್ಲ ಗುರೂಜಿ. ಸೊ ಅಷ್ಟು ಚಲೋನ ಐತ್ರಿ ಅದು. ಇನ್ನೂ ನೋಡ್ಬೇಕು ರೀ ನಾವು ನಿಮ್ಮ ಜೋಡಿ ಒಡನಾಟ.
ಓಕೆ, ಶ್ರೀ ಗುರುದೇವ್.
ಹಾಂ, ನಮಸ್ತೆ.